ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂದೇಶ್ ಅಂತ, ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರು. ಇವರು ಸುಬ್ಬಣ್ಣ ಅಂತ, ನಮ್ಮ ಮುನೇಕೊಳ್ಳಾಲ ಗ್ರಾಮದ ಜಮೀನು ಓನರ್ಸ್ ಇವರಿಬ್ರು. ಇವರು ಸುಬ್ಬಣ್ಣ ಅಂತ ಮತ್ತು ಇವರು ರೂಪಮ್ಮ ಅಂತ. ಸರ್, ಇಲ್ಲಿ ಏನು ವಿಚಾರ ಅಂದರೆ, ಸುಮಾರು ನಾವು ಒಂದು ಆರು ತಿಂಗಳಿಂದ ಮಿನ್ನೇಕೊಳ್ಳಾಲ ಸರ್ವೆ ನಂಬರ್ ನೂರ ಹದಿನಾರು ಸಬ್ಬು ಒಂದರಿಂದ ಸಬ್ಬು ಹತ್ತರ ತನಕ ಕೆಲವೊಂದಷ್ಟು ಜಮೀನುಗಳನ್ನ ಅಕ್ರಮವಾಗಿ ಮೂಲ ದಾಖಲೆಗಳಿಲ್ದಿರ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಆ ಜಮೀನು ಕಾಂಪೌಂಡ್ಗಳು ಹಾಕೊಂಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ನಂಬರ್ ಒಂದರಿಂದ, ಸಾರಿ, ಸರ್ವೆ ನಂಬರು ನೂರ ಹದಿನಾರು ಸಬ್ ಒಂದರಿಂದ ಸರ್ವೆ ನಂಬರು ಸ ನೂರ ಹದಿನಾರು ಸಬ್ ಹತ್ತರ ತನಕ, ಒಂದರಿಂದ ಹತ್ತರ ತನಕ ಒಂದಷ್ಟು ಇಲ್ಲೀಗಲ್ ಆಗಿ ಡಿ ಸಿ ಕನ್ವರ್ಷನ್ಸ್ ಮಾಡಿರ್ತಾರೆ. ಡಿ ಸಿ ಕನ್ವರ್ಷನ್ಸ್ ಮಾಡಿ ಸೈಟ್ಗಳನ್ನ ಬೇರೆ ರಾಜ್ಯದವ್ರಿಗೆ, ಅಂದರೆ ಈ ಕೇರಳ, ತಮಿಳ್ನಾಡು ಈ ಕಡೆಯಿಂದ ಇಲ್ಲಿ ಟೆಕ್ನಿಷಿಯನ್ಸ್ ಆಗಿ ಕೆಲ್ಸಕ್ಕೆ ಬರ್ತಾರಲ್ವಾ, ಇವ್ರಿಗೆ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಬರೋರಿಗೆ ಸುಮಾರು ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿಗೆ ಜಮೀನು ಮಾರ್ತಾರೆ. ಇದು ಸಂಬಂಧಪಟ್ಟಂಗೆ ಇವ್ರೇನು ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಈ ಜಮೀನು ಬಡವ್ರಿಗೆ ಸೇರಿರುವಂಥ ಜಮೀನು, ಇದನ್ನ ದಯವಿಟ್ಟು ಈ ಲೇಔಟ್ಸ್ ಎಲ್ಲ ಏನಿದೆ ಈ ಲೇಔಟ್ಸ್ನ ಪರಿಶೀಲನೆ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟಾಗ ಸರ್, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾರತಹಳ್ಳಿ ಮಿನೇಕೊಳ್ಳಾಲ ಅದೇನು ಲೇಔಟು ಇವಾಗ ಇವರು ಸರ್ವೆ ನಂಬರ್ ನೂರ ಹದಿನಾರು ಸಬ್ ಒಂದರಿಂದ ಹತ್ತರ ತನಕ ಲೇಔಟ್ ಮಾಡಿರ್ತಾರಲ್ಲ, ಒಂದು ಮೂರು ಜನ ಹೆಸರಿಗೆ ಡಿ ಸಿ ಕನ್ವರ್ಷನ್ ಆಗಿರುತ್ತೆ. ಈ ಕನ್ವರ್ಷನ್ನು ಅನಾಧಿಕೃತ ಬಡಾವಣೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ ಎ ಸಿ ಅವರು. ಈ ಲೇಔಟ್ಗೆ ಮತ್ತು ಈ ಜಮೀನು ದಾಖಲೆಗಳಿಗೆ ಸಂಬಂಧ ಇಲ್ಲ, ಇದು ಅನಾಧಿಕೃತ ಬಡಾವಣೆ, ಇದು ಇಲ್ಲಿ ಯಾರು ಸೈಟ್ ತಗೊಂಬೇಡ್ರಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಆದ್ರೂ ಕೇವಲ ಒಂದು ಮೂವತ್ತ್ಮೂರು ಮೂವತ್ತ್ನಾಲ್ಕು ಗುಂಟೆ ಅಷ್ಟು ಡಿ ಸಿ ಕನ್ವರ್ಷನ್ಸ್ ಮಾಡಿ ಸುಮಾರು ನಾಲ್ಕು ಎಕರೆ ಜಮೀನಷ್ಟು, ಅಂದರೆ ಡಿ ಸಿ ಕನ್ವರ್ಷನ್ ಮುಖಾಂತರ ಅವರು ಮಾರಬೇಕಾಗಿರೋಂಥದ್ದು ಕೇವಲ ಒಂದು ಹತ್ತರಿಂದ ಹನ್ನೆರಡು ಸೈಟ್ ಮಾರಬೇಕು. ಇವರು ಎಂಬತ್ತೆರಡು ಎಂಬತ್ತ್ಮೂರು ಸೈಟ್ ಮಾರ್ತಾರೆ. ಯಾರ್ಯಾರು ಇದರಲ್ಲಿ ಮುಖ್ಯ ಪಾತ್ರ ವಹಿಸ್ತಾರಂದರೆ ಸುಬ್ಬಾರೆಡ್ಡಿ ಬಿನ್ ವೀರಪ್ಪ ರೆಡ್ಡಿ, ಬಾಬು ರೆಡ್ಡಿ ಬಿನ್ ಅಶ್ವಥ್ ನಾರಾಯಣ್ ರೆಡ್ಡಿ, ರವಿ ರೆಡ್ಡಿ ಬಿನ್ ಅಶ್ವಥ್ ನಾರಾಯಣ್ ರೆಡ್ಡಿ. ಇವರೆಲ್ಲ ಯಾರು, ಇವ್ರಿಗೆಲ್ಲ ಯಾರು ಧೈರ್ಯ, ಇವ್ರ ಬ್ಯಾಕ್ಗ್ರೌಂಡ್ ಯಾರಂದರೆ ಉದಯ್ ಕುಮಾರ್ ರೆಡ್ಡಿ ಅಂತ. ಆ ಯಪ್ಪ ಅಲ್ಲಿ ಕಾರ್ಪೊರೇಟರ್ ಆಗಿರ್ತಾರೆ. ಕಾರ್ಪೊರೇಟ್ರು ನಮ್ಮ ಮತ್ತೆ ಏನೋ ನೆಕ್ಸ್ಟ್ ಏನೋ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳ್ಬಿಟ್ಟು ಏನೋ ಜಾಸ್ತಿ ಓಡಾಡ್ತಾ ಇದ್ದಾರೆ. ಇವ್ರ ಫ್ಯಾಮ್ಲಿ ಏನಿದೆ, ಇವ್ರ ಫ್ಯಾಮ್ಲಿ ನಡೆಸ್ತಾ ಇರೋಂಥದ್ದು ಇಲ್ಲಿಗಲ್ ಲೇಔಟ್, ಅನಾಧಿಕೃತ ಬಡಾವಣೆ, ಈ ಲೇಔಟಲ್ಲಿ ಯಾರನ್ನು ಸೈಟ್ಗಳು ತಗೊಂಬೇಡ್ರಿ ಅಂತ ಹೇಳ್ಬಿಟ್ಟು ಎ ಸಿ ಅವ್ರ ಕಡೆಯಿಂದ ಆದೇಶ ಆಗುತ್ತೆ. ಇದಾದ್ಮೇಲೆ ನಾವೇನು ಒತ್ತಾಯ ಮಾಡ್ತೀವಿ, ಸರ್ ದಯವಿಟ್ಟು ಯಾರು ಇಲ್ಲಿಗಲ್ ಲೇಔಟ್ ಮಾಡ್ಕೊಂಡಿರ್ತಾರೋ, ಯಾರು ಇಲ್ಲಿಗಲ್ ಆಗಿ ಸೈಟ್ ಮಾರಿರ್ತಾರೋ ಇವ್ರ ಮೇಲೆ ನೀವು ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ತೀವಿ. ನಾವು ಕೇಳಿದ್ದಕ್ಕೆ ಸಂಬಂಧಪಟ್ಟಂಗೆ ಏನಾಗುತ್ತೆ ನೋಡಿ, ಜಿಲ್ಲಾಧಿಕಾರಿಗಳು ಆದೇಶ ಮಾಡ್ತಾರೆ ತಹಸೀಲ್ದಾರ್ ಅವರಿಗೆ. ಇದು ಜಿಲ್ಲಾಧಿಕಾರಿಗಳ ಆದೇಶ. ಏನಂತ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಅದನ್ನೇನೈತೋ ಪರಿಶೀಲನೆ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡ್ತಾರೆ. ಈ ಆದೇಶ ಮಾಡಿ ಸುಮಾರು ಒಂದು ಮೂರು ತಿಂಗಳಾಗ್ತಾ ಬರ್ತಾ ಇದೆ, ಮೂರು ತಿಂಗಳಾಗ್ತಾ ಬರ್ತಾ ಇದೆ. ಇಲ್ಲಿ ತನಕ ಒಂದೇ ಒಂದು ರಿಪೋರ್ಟ್ ತಗೊಂಡಿಲ್ಲ ತಹಸೀಲ್ದಾರ್ ಅವರು. ಯಾರು? ಕೆ ಆರ್ ಪುರಂ ತಹಸೀಲ್ದಾರ್ ಅವರು. ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನ್ ಮಾಡ್ತೀವಿ, ಈ ಕೆ ಆರ್ ಪುರಂ ತಹಸೀಲ್ದಾರ್ ಅಕ್ರಮಗಳನ್ನ ಮತ್ತೆ ಆರ್ ಐ ಇದ್ದಾನೆ, ಆರ್ I V A ಇವರೆಲ್ಲ ಇರ್ತಾರಲ್ಲ, ಇವ್ರೇನ್ ಮಾಡ್ತಾರೆ, ವರ್ತೂರಲ್ಲಿ ಒಂದು ಸಣ್ಣದಾಗಿ ಆಫೀಸ್ ಮಾಡ್ಕೊಂಡಿರ್ತಾರೆ. ಆ ಆಫೀಸ್ ಓಪನ್ ಆಗಿರೋದೇ ನೋಡಿಲ್ಲ ನಾವು. ಸುಮಾರು ಒಂದು ಸುಮಾರು ಒಂದು ಆರು ತಿಂಗಳಿಂದ ಇದೇ ವಿಚಾರದಲ್ಲಿ ಓಡಾಡ್ತಾ ಇದ್ದೀವಿ. ಆರು ತಿಂಗಳಿಂದ ವರ್ತೂರಲ್ಲಿರೋಂಥ ಆರ್ I office open ಆಗಿರೋದೇ ನೋಡಿಲ್ಲ. ಇದಕ್ಕೊಂದು ವರದಿ ಹಾಕಿ ಇದೊಂದು ಸರ್ವೆ ಮಾಡಿಸಿ ಅಂದ್ರೆ ಇಲ್ಲಿ ತನಕ ಕ್ರಮ ಕೈಗೊಂಡಿಲ್ಲ ತಹಸೀಲ್ದಾರ್ ಅವರು. ಇವರ ದುರಾಡಳಿತ ಖಂಡಿಸಿ ಸರ್, ಓಪನ್ ಆಗಿ ಗೊತ್ತಾಗ್ತಾ ಇದೆ ಕೆ ಆರ್ ಪುರಂ ತಹಸೀಲ್ದಾರ್ ಅವರು ಉದಯ್ ಕುಮಾರ್ ರೆಡ್ಡಿ ಅವರಿಗೆ ಶಾಮೀಲಾಗಿದ್ದಾರೆ ಅಂತ. ಇವರ ಒಂದು ದುರಾಡಳಿತವನ್ನು ಖಂಡಿಸಿ ಮಾರ್ಚ್ ಐದನೇ ತಾರೀಕು ಮಾರ್ಚ್ ಐದನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇದೀವಿ ಸರ್. ಇದಕ್ಕಿಂತ ಮುಖ್ಯವಾಗಿ ಏನು ಗೊತ್ತಾ ಸರ್ ಈ ವಿಚಾರ, ಈ ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಂದರೆ ಇಲ್ಲಿಂದ ನಾಲ್ಕು ತಿಂಗಳ ಹಿಂದೆ ನಮ್ಮ ಎಸ್ ಸಿ ಎಸ್ ಟಿ ಆಯೋಗದಿಂದ ಒಂದು ಆದೇಶ ಆಗ್ತೈತಿ ತಹಸೀಲ್ದಾರ್ ಅವ್ರಿಗೆ, ಡಿ ಸಿ ಅವ್ರಿಗೆ, ಎ ಸಿ ಅವ್ರಿಗೆ ಮತ್ತು ಪೊಲೀಸ್ ಇಲಾಖೆಗೆ. ಈ ಜಮೀನು ಮೂಲತಃ ಸರ್ವೆ ನಂಬರ್ ನೂರ ಹದಿನಾರು ಮೂಲತಃ ದಲಿತರ ಜಮೀನು. ಇವಾಗ ಏನು ಪೊಸಿಷನ್ ಅಲ್ಲಿದ್ದಾರೆ ಇವರು, ದಲಿತರ ಮೇಲೆ ದೌರ್ಜನ್ಯ ಮಾಡಿ ಅಕ್ರಮವಾಗಿ ಕಬಳಿಕೆ ಮಾಡಿರೋಂಥ ಜಮೀನು. ಇದನ್ನ ನೀವು ದಯವಿಟ್ಟು ಮೂವತ್ತು ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಸೂಕ್ತ ವರದಿ ನಮಗೆ ಕೊಡಿ ಅಂತ ಯಾವಾಗ ನವೆಂಬರಲ್ಲಿ ಆದೇಶ ಮಾಡ್ತಾರೆ. ಈ ಆದೇಶಕ್ಕೆ ಕೇರೆ ಮಾಡಲ್ಲ ತಹಸೀಲ್ದಾರ್ ಅವರು. ಪಾಪ ಡಿ ಸಿ ಅವರಾದರೂ ಆ ಆದೇಶಕ್ಕೆ ಸಂಬಂಧಪಟ್ಟಂಗೆ ಒಂದು ವರದಿ ಹಾಕ್ತಾರೆ ತಹಸೀಲ್ದಾರ್ ಅವರಿಗೆ. ನೋಡ್ರಿ, ಎಸ್ ಸಿ ಎಸ್ ಟಿ ಸೆಲ್ಲಿಂದ ಒಂದು ಆದೇಶ ಬಂದಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ನೀವು ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಆ, ಆದೇಶ ಮಾಡ್ತಾರೆ. ತಹಸೀಲ್ದಾರ್ ಅವ್ರ ಕಡೆಯಿಂದ ಒಂದೇ ಒಂದು ಪತ್ರ ಇಲ್ಲ ಇಲ್ಲಿ ತನಕ. ಎಸ್ ಸಿ ಎಸ್ ಟಿ ಆಯೋಗಕ್ಕೂ ರಿಪ್ಲೈ ಕೊಟ್ಟಿಲ್ಲ, ಡಿ ಸಿ ಅವ್ರಿಗೂ ರಿಪ್ಲೈ ಕೊಟ್ಟಿಲ್ಲ. ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ಈ ಉದಯ್ ಕುಮಾರ್ ರೆಡ್ಡಿ ಅವ್ರ ಹತ್ರ ಇವರು ಶಾಮೀಲಾಗಿದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್, ಇವರ ಒಂದು ದುರಾಡಳಿತವನ್ನು ಖಂಡಿಸಿ ಐದನೇ ತಾರೀಕು ಮಾರ್ಚ್ ಫ್ರೀಡಂ ಪಾರ್ಕಲ್ಲಿ ಇವ್ರ ಜಮೀನು ಉಳಿಸೋ ಸಲುವಾಗಿ ಮತ್ತೆ ಈ ಅಧಿಕಾರಿಗಳಿದಾರಲ್ಲ, ತಹಸೀಲ್ದಾರ್ ಅವರು ಮತ್ತೆ ಆರ್ I, V A ಇವರೆಲ್ಲ ಇದಾರಲ್ಲ, ಇವರ ಒಂದು ದುರಾಡಳಿತವನ್ನು ಖಂಡಿಸಿ ಸರ್, ಡಿ ಸಿ ಅವರು ಪಾಪ ನಾವು ಅರ್ಜಿ ಕೊಟ್ಟಿದ ತಕ್ಷಣ ಅದಕ್ಕೆ ಸ್ಪಂದಿಸ್ತಾರೆ ಸರ್. ಸ್ಪಂದಿಸಿ ಇಮಿಡಿಯೇಟ್ ಆಗಿ ವರದಿ ಕೊಡಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವ್ರಿಗೆ ಹೇಳಿದ್ರೆ, ತಹಸೀಲ್ದಾರ್ ಅವರು ಅದನ್ನ ಕೇರೆ ಮಾಡಲ್ಲ ಅಂದ್ರೆ ಏನಕ್ಕೆ ತಹಸೀಲ್ದಾರ್ ಇವರು? ಒಂದೇ ಒಂದು.